ಆತ್ಮೀಯ ವಿದ್ಯಾರ್ಥಿಗಳೇ, Economics Study Circle YouTube ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನಲ್ಲಿ ದ್ವಿತೀಯ PUC ವಿದ್ಯಾರ್ಥಿಗಳಿಗಾಗಿ ಅರ್ಥಶಾಸ್ತ್ರ ಹಾಗೂ ವ್ಯವಹಾರ ಅಧ್ಯಯನ ವಿಷಯಗಳ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಹಾಗೆ ವ್ಯವಹಾರ ಅಧ್ಯಯನದಲ್ಲಿ ಬರುವಂತಹ 8 ಅಧ್ಯಾಯಗಳ ಭಾಗ 1ರ 8 ಅಧ್ಯಾಯಗಳ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ಏನು ಅಂತಂದ್ರೆ ಭಾಗ 2, ವ್ಯವಹಾರ ಅಧ್ಯಯನದಲ್ಲಿ ಬರುವಂತಹ ಭಾಗ 2 ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇವೆ. ಈ ಒಂದು ವ್ಯವಹಾರ ಅಧ್ಯಯನದಲ್ಲಿ ಬರುವಂತಹ ಬಹು ಆಯ್ಕೆಯ ಪ್ರಶ್ನೆಗಳು, ಹಾಟ್ಸ್ ಕ್ವಶನ್ಗಳನ್ನು ಸಹಿತ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. Higher order thinking skill questions ಎಲ್ಲ ಪ್ರಶ್ನೆಗಳನ್ನು ಸುಲಭವಾಗಿ ಇಲ್ಲಿ ನಾವು ಚರ್ಚಿಸಲಿದ್ದೇವೆ. ಹಾಗಿದ್ರೆ ಬನ್ನಿ ವಿದ್ಯಾರ್ಥಿಗಳೇ, 9ನೇ ಅಧ್ಯಾಯವನ್ನು ನೋಡೋಣ. ಅಧ್ಯಾಯ 9, ಹಣಕಾಸಿನ ನಿರ್ವಹಣೆ. ಬಹು ಆಯ್ಕೆಯ ಪ್ರಶ್ನೋತ್ತರಗಳು, MCQs. Each question carries 1 marks. ಪ್ರತಿ ಪ್ರಶ್ನೆಗೂ 1 ಅಂಕ. ಮೊದಲನೇ ಪ್ರಶ್ನೆಯನ್ನ ನೋಡೋಣ. ಪ್ರಶ್ನೆ ಸಂಖ್ಯೆ 1, ವ್ಯವಹಾರದ ಹಣಕಾಸಿನ ಅವಶ್ಯಕತೆಯು ಆಪ್ಷನ್ ಎ ವ್ಯವಹಾರವನ್ನು ಸ್ಥಾಪಿಸಲು, ಆಪ್ಷನ್ ಬಿ ವ್ಯವಹಾರವನ್ನು ನಡೆಸಲು, ಆಪ್ಷನ್ ಸಿ ವ್ಯವಹಾರವನ್ನು ವಿಸ್ತರಿಸಲು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2, ಹಣಕಾಸು ನಿರ್ವಹಣೆಯ ಪ್ರಾಥಮಿಕ ಉದ್ದೇಶವು ಆಪ್ಷನ್ ಎ ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವುದು, ಆಪ್ಷನ್ ಬಿ ಸಂಪತ್ತನ್ನು ವೃದ್ಧಿಗೊಳಿಸುವ ಪರಿಕಲ್ಪನೆ, ಆಪ್ಷನ್ ಸಿ ಷೇರುಗಳ ಮಾರುಕಟ್ಟೆ ಮೌಲ್ಯ ಗರಿಷ್ಠಗೊಳಿಸುವುದು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3, ಚರಾಸ್ತಿಗಳು ನಗದಾಗಿ ಮಾರ್ಪಾಡಾಗುವ ಆಸ್ತಿಗಳು. ಆಪ್ಷನ್ ಎ 6 ತಿಂಗಳ ಒಳಗೆ, ಆಪ್ಷನ್ ಬಿ 1 ವರ್ಷದ ಒಳಗೆ, ಆಪ್ಷನ್ ಸಿ 1 ಮತ್ತು 3 ವರ್ಷದೊಳಗೆ, ಆಪ್ಷನ್ ಡಿ 3 ಮತ್ತು 5 ವರ್ಷದೊಳಗೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ 1 ವರ್ಷದ ಒಳಗೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 4, ಲಾಭದ ವಿತರಣೆಯನ್ನು ನಿರ್ಧರಿಸುವ ನಿರ್ಣಯವನ್ನು ಹೆಸರಿಸಿ. ಆಪ್ಷನ್ ಎ ಹೂಡಿಕೆ ನಿರ್ಣಯ, ಆಪ್ಷನ್ ಬಿ ಹಣಕಾಸು ಒದಗಿಸುವ ನಿರ್ಣಯ, ಆಪ್ಷನ್ ಸಿ ಲಾಭಾಂಶದ ನಿರ್ಣಯ, ಆಪ್ಷನ್ ಡಿ ಬಂಡವಾಳ ಮುಂಗಡ ಪತ್ರ ನಿರ್ಣಯ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಲಾಭಾಂಶದ ನಿರ್ಣಯ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5, ಹಳೆಯ ಸ್ಥಾವರವನ್ನು ಉನ್ನತೀಕರಿಸಲು ಹೊಸ ಮತ್ತು ಆಧುನಿಕ ಸ್ಥಾವರವನ್ನು ಪಡೆಯುವ ನಿರ್ಣಯವಾಗಿದೆ. ವಿದ್ಯಾರ್ಥಿಗಳೇ, ಗಮನಿಸಬೇಕು, ನಾನು ಪ್ರಾರಂಭದಲ್ಲೇ ಹೇಳಿದ್ದೆ ಹಾಟ್ಸ್ ಕ್ವಶನ್ ಅಂತೇಳಿ. ಇದು ಐದನೇ ಪ್ರಶ್ನೆ ಈ ಅಧ್ಯಾಯದಲ್ಲಿ ಬರುವಂಥ ಹಾಟ್ಸ್ ಕ್ವಶನ್ ಆಗಿದೆ. ನಾವಿಲ್ಲಿ ರೆಡ್ ಕಲರ್ ಸ್ಟಾರ್ ಮಾರ್ಕನ್ನು ಡಿನೋಟ್ ಮಾಡೇವಿ. ಗಮನವಿಟ್ಟು ಪ್ರಶ್ನೆಯನ್ನು ಮತ್ತೊಮ್ಮೆ ಆಲಿಸಿ. ಹಳೆಯ ಸ್ಥಾವರವನ್ನು ಉನ್ನತೀಕರಿಸಲು ಹೊಸ ಮತ್ತು ಆಧುನಿಕ ಸ್ಥಾವರವನ್ನು ಪಡೆಯುವ ನಿರ್ಣಯವಾಗಿದೆ. ಆಪ್ಷನ್ ಎ ಹಣಕಾಸು ಒದಗಿಸುವ ನಿರ್ಣಯ, ಆಪ್ಷನ್ ಬಿ ಕಾರ್ಯಶೀಲ ಬಂಡವಾಳ ನಿರ್ಣಯ, ಆಪ್ಷನ್ ಸಿ ಹೂಡಿಕೆಯ ನಿರ್ಣಯ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಹೂಡಿಕೆಯ ನಿರ್ಣಯ. Thank you for watching. I will come back with new videos. Please subscribe, like and share my videos. Thank you.